ಪಶು ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಹೋರಿಯೊಂದು ಸಾವನ್ನಪ್ಪಿದ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ MUDIGERE ಪಟ್ಟಣದಲ್ಲಿ ನಡೆದಿದೆ. ಇಂದು ಬೆಳಗ್ಗೆ 9:30 ಸುಮಾರಿಗೆ MUDIGERE ಪಟ್ಟಣದ ವೇಣುಗೋಪಾಲ ದೇವಸ್ಥಾನದ ಬಳಿ ಎರಡು ಹೋರಿಗಳ ನಡುವೆ ಗುದ್ದಾಟ ನಡೆದಿದ್ದು, ಒಂದು ಹೋರಿ ಗಂಭೀರವಾಗಿ ಗಾಯಗೊಂಡು ಅಸ್ವಸ್ಥವಾಗಿತ್ತು. ಇದನ್ನ ಕಂಡ ಸಾರ್ವಜನಿಕರು ಕೂಡಲೇ ಪಶು ಆಸ್ಪತ್ರೆಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಆದರೆ ಮಾಹಿತಿ ನೀಡಿ 1.5 ಗಂಟೆ ಕಳೆದ್ರೂ ಆಂಬ್ಯುಲೆನ್ಸ್ ಬಾರದಿದ್ದಕ್ಕೆ ಸ್ಥಳೀಯರೇ ವಾಹನವೊಂದರಲ್ಲಿ ಹೋರಿಯನ್ನ ಹಾಕೊಂಡು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಆಸ್ಪತ್ರೆಗೆ ಹೋರಿಯನ್ನ ತೆಗೆದುಕೊಂಡು ಹೋದ್ರೂ ಅಲ್ಲಿನ ಸಿಬ್ಬಂದಿ ಮಾತ್ರ ಕ್ಯಾರೆ ಎಂದಿಲ್ಲ. ಹೀಗಾಗಿ ಜೀವನ್ಮರಣದ ನಡುವೆ ಹೋರಾಟ ನಡೆಸುತ್ತಿದ್ದ ಹೋರಿ ಕೊನೆಗೆ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಇದರಿಂದ ಆಕ್ರೋಶಗೊಂಡ ಸಾರ್ವಜನಿಕರು ಪಶು ಆಸ್ಪತ್ರೆ ಎದುರೇ ಹೋರಿಯ ಕಳೇಬರವನ್ನ ಇಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪಶು ಆಸ್ಪತ್ರೆ ವೈದ್ಯರು ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆಯೂ ಪಶು ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಅನೇಕ ಹಸುಗಳು ಸಾವನ್ನಪ್ಪಿವೆ. ಎಷ್ಟೇ ಮನವಿ ಮಾಡಿದ್ರೂ ಪಶುಗಳ ಚಿಕಿತ್ಸೆಗೆ ಸಿಗದ ಆಸ್ಪತ್ರೆ ವಿರುದ್ಧ ಸ್ಥಳೀಯರು ರೊಚ್ಚಿಗೆದ್ದಿದ್ದಾರೆ. ಹೆಸರಿಗಷ್ಟೇ ಇದೊಂದು ಆಸ್ಪತ್ರೆಯಾಗಿದ್ದು, ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಸಮಸ್ಯೆ ಬಗೆಹರಿಸಬೇಕು, ಸಿಬ್ಬಂದಿ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಅಣ್ಣ, ಏನಾಗಿದೆ ಇದು?
ಬೆಳಿಗ್ಗೆ ಹೋರಿಗಳು ಗಲಾಟೆ ಆಯಿತು.
ಹಾಂ
ಆಮೇಲೆ ಇದು ತುಂಬಾ ಸೀರಿಯಸ್ ಕಂಡೀಷನ್ಗೆ ಹೋಯ್ತು.
ಹಾಂ
ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ಡಾಕ್ಟರ್ಗಳು ರೆಸ್ಪಾನ್ಸ್ ಇಲ್ಲ.
ಓಕೆ.
ಇಲ್ಲಿ ಬಂದು ನಾವು ಬೆಳಿಗ್ಗೆಯಿಂದ ಕಾಯ್ತಿದ್ರು, ಅವ್ರು ಬರಲಿಲ್ಲ.
ಹಾಂ
ಇವಾಗ ಬರ್ತೀನಿ ಅವಾಗ ಬರ್ತೀನಿ ಅಂತೇಳಿ ಸುಮ್ಮನೆ ಕಾಯಿಸ್ತಿದ್ದಾರೆ.
ಹಾಂ
ಬಂದು ಕೇಳಿದ್ರೆ ಎಲ್ಲ ಫುಲ್ಲು ನಿರ್ಲಕ್ಷ್ಯ. 10 ಗಂಟೆ ಅಷ್ಟೊತ್ತಿಗೆ ಇದ್ರು ಪ್ರಾಣ ಹೋಯ್ತು. 1-1.5 ಗಂಟೆಯಿಂದ ನಾವು ಕಾದ್ವಿ ಡಾಕ್ಟರ್ನ, ಬರಲೇ ಇಲ್ಲ.
ಓಕೆ ಓಕೆ. ಹಾಂ,
ಈಗಲೂ ಬಂದಿಲ್ಲ.
ಅಲ್ಲ, ಇವರು ಮುಂಚೆಯಿಂದನೂ ಇದೇ ಥರ ಇಲ್ಲಿ ಹಾಸ್ಪಿಟಲಲ್ಲಂತೆ. ಲಾಸ್ಟ್ ಟೈಮ್ ಒಂದೆರಡು ಹೋರಿಗಳು ಇದಾದಾಗ್ಲೂ ಕೂಡ ಸುಮಾರು ಹೊತ್ತು ಕಾದಿದ್ದಾರೆ, ಯಾರೂ ಬಂದಿಲ್ಲ ಅಂತೆ.
ಮುಂಚೆನೂ ಹಿಂಗೇನೆ. ಹೌದು ಹೌದೌದು
ಆಮೇಲೆ ಒಂದು ಇತ್ತೀಚೆಗೆ ಒಂದು ನಾಯಿ ಕಚ್ಚಿ ಹುಚ್ಚಿಡ್ದಿತ್ತಂತೆ, ಅದು ಜನಗಳೇ ತಂದು ಇಲ್ಲಿಗೆ ಬಿಟ್ರಂತೆ.
ಹೌದೌದು ಆದ್ರೂ ಅವರು ತುಂಬಾ ನಿರ್ಲಕ್ಷ್ಯ ಮಾಡ್ತಾರೆ.
ಹಾಂ,
ಡಾಕ್ಟರ್ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಬರ್ಲಿಲ್ವ ಇನ್ನೂ? ಸತ್ತೋಗಿ ಎಷ್ಟೊತ್ತಾಯ್ತು ಇದು?
ಹೋಗಿ 3 ಗಂಟೆ ಆಗ್ತಾ ಬಂತು.
3 ಗಂಟೆ ಆಯ್ತಾ?
3 ಗಂಟೆ ಆಯ್ತು.
Okay okay.